ಸೀತಾರಾಮ ಧಾರಾವಾಹಿಯಲ್ಲಿ ಸೀತಾರಾಮ್ಗೆ ಸಿಹಿ ಕಸ್ಟಡಿ ಸಿಗ್ಬೇಕು ಅಂತ ಕೋರ್ಟ್ ಅನುಮತಿಯನ್ನ ನೀಡಿದೆ. ಆದ್ರೆ ಕೋರ್ಟ್ನಲ್ಲಿ ವಾದ ವಿವಾದ ನಡೆಯುವಾಗ ಸೀತಾ ಹೊಟ್ಟೆಯಲ್ಲಿ ಅವಳಿ ಜವಳಿ ಮಗು ಇತ್ತು ಎನ್ನುವಂತಹ ಒಂದು ದೊಡ್ಡ ವಿಷಯ ಬಯಲಾಗಿದೆ. ಶ್ಯಾಮ್ ಶಾಲಿನಿಗೆ ಮಗು ಬೇಕಿತ್ತು, ಶಾಲಿನಿಗೆ ಮಗು ಬೇಕಿರ್ಲಿಲ್ಲ. ಆದ್ರೆ ಶ್ಯಾಮ್ ಒತ್ತಾಯದ ಮೇರೆಗೆ ಶಾಲಿನಿ ಸರೋಗಸಿ ಮೂಲಕ ಮಗು ಪಡೆಯೋದಿಕ್ಕೆ ನಿರ್ಧಾರ ಮಾಡಿದ್ಲು. ಹೀಗಾಗಿ ಸೀತಾ ಬಾಡಿಗೆ ತಾಯಿ ಆದಳು. ತಂದೆಗೆ ಹುಷಾರಿರ್ಲಿಲ್ಲ, ತಂದೆಯನ್ನ ಉಳಿಸ್ಕೊಳ್ಳಲು ಹಣ ಬೇಕು ಅಂತ ಸೀತಾ ಬಾಡಿಗೆ ತಾಯಿ ಆಗುವ ನಿರ್ಧಾರಕ್ಕೆ ಬಂದಿದ್ಲು. ಹೀಗಾಗಿ ಶ್ಯಾಮ್ ಶಾಲಿನಿ ಮಗು ಸೀತಾ ಹೊಟ್ಟೆಯಲ್ಲಿ ಬೆಳೆಯಿತು. ಸೀತಾಗೆ ಹೆರಿಗೆಯಾಯಿತು, ಸಿಹಿ ಹುಟ್ಟಿದಳು. ಆದ್ರೆ ಆ ಮಗುವನ್ನ ಬೆಳೆಸಲು ಇಷ್ಟಪಡದ ಶಾಲಿನಿ ಅದೇ ಟೈಮ್ಗೆ ಸರಿಯಾಗಿ ಗಂಡನನ್ನ ಕೆನಡಾಕ್ಕೆ ಹೋಗುವಂತೆ ಮಾಡಿದ್ಲು. ಇನ್ನು ಅವಳು ಆಸ್ಪತ್ರೆಗೆ ಹೋಗ್ಲೇ ಇಲ್ಲ. ಅನಂತಲಕ್ಷ್ಮಿ ಡಾಕ್ಟರ್ ಸಿಕ್ಕಾಪಟ್ಟೆ ಸಲ ಶ್ಯಾಮ್ ಶಾಲಿನಿಗೆ ಫೋನ್ ಮಾಡಿದ್ರು ಕೂಡ ಯಾರೂ ಕೂಡ ಅವರ ಕಾಂಟ್ಯಾಕ್ಟ್ಗೆ ಸಿಗ್ಲೇ ಇಲ್ಲ. ನಮ್ಮ ನಮ್ಮ ಮಗು ನಮ್ಮ ಮಗು ಬದುಕಿಲ್ಲ ಅಂತ ಶಾಲಿನಿ ಶ್ಯಾಮ್ಗೆ ಸುಳ್ಳು ಹೇಳಿದ್ಲು. ಶ್ಯಾಮ್ ಶಾಲಿನಿಯೇ ಈ ಮಗುವಿನ ತಂದೆ ಅಂತ ಸೀತಾಗೆ ಸೀತಾಳೆ ನಮ್ಮ ಮಗುವಿನ ಬಾಡಿಗೆ ತಾಯಿ ಅನ್ನೋದು ಗೊತ್ತಿರ್ಲಿಲ್ಲ. ಮಗುವನ್ನ ಅನಾಥಾಶ್ರಮಕ್ಕೆ ಬಿಡಲು ಇಷ್ಟವಿಲ್ಲದೆ ಸೀತಾಳೆ ಆ ಮಗುವನ್ನ ಬೆಳೆಸಿದ್ಲು. ಸಿಹಿಗೆ ಆರು ವರ್ಷ ಆದ ಬಳಿಕ ಅವಳು ಬದುಕಿದ್ದಾಳೆ ಅಂತ ಶ್ಯಾಮ್ ಶಾಲಿನಿಗೆ ಗೊತ್ತಾಯ್ತು. ಆಮೇಲೆ ಈ ಮಗುವಿಗೋಸ್ಕರ ಈ ದಂಪತಿ ಫೈಟ್ ಮಾಡಿದ್ರು. ಕೊನೆಗೂ ವಾದ ವಿವಾದದಲ್ಲಿ ಸಿಹಿ ಸೀತಾ ಪಾಲಾದ್ಲು. ಆದ್ರೆ ಆ ಟೈಮ್ನಲ್ಲಿ ಸೀತಾ ಹೊಟ್ಟೆಯಲ್ಲಿ ಇನ್ನೊಂದು ಮಗು ಇತ್ತು ಎನ್ನೋದು ಗೊತ್ತಾಗಿತ್ತು. ಆ ಮಗು ಬೆಳವಣಿಗೆ ಇಲ್ಲದೆ ಸತ್ತು ಹೋಯ್ತು ಅಂತ ಸೀತಾ ಹೇಳಿದ್ದಾಳೆ. ಆದ್ರೆ ಆ ಮಗು ಸಾಯದೆ ಬದುಕಿರಬಹುದು ಅಲ್ವೇ? ಹೌದು, ಧಾರಾವಾಹಿಯಲ್ಲಿ ಏನ್ ಬೇಕಿದ್ರೂ ಆಗ್ಬಹುದು. ಕೆಲ ದಿನಗಳ ಹಿಂದೆ ಪ್ರೋಮೋ ಒಂದು ರಿಲೀಸ್ ಆಗಿದೆ. ಅದರಲ್ಲಿ ಸಿಹಿ ಸತ್ತು ಹೋಗಿದ್ದಾಳೆ, ಆಮೇಲೆ ಅವಳು ದೆವ್ವ ಆಗ್ತಾಳೆ. ಈಗ ಸಿಹಿ ಬದಲು ಇನ್ನೋರ್ವ ಕಂದನ ಆಗಮನ ಆಗಬಹುದಾ ಎಂಬ ಅನುಮಾನ ಶುರುವಾಗಿದೆ. ಸಿಹಿ ಜೊತೆಯಲ್ಲಿ ಇನ್ನೋರ್ವ ಕಂದನ ಎಂಟ್ರಿ ಕೂಡ ಆಗಬಹುದು. ಆ ಮಗು ಕೂಡ ಸೀತಾಳ ಹೊಟ್ಟೆಯಲ್ಲಿ ಹುಟ್ಟಿದ ಮಗು ಆಗಿರುತ್ತೆ. ಒಟ್ನಲ್ಲಿ ಮುಂದಿನ ದಿನಗಳಲ್ಲಿ ಈ ಕಥೆ ಯಾವ ಸ್ವರೂಪ ಪಡೆದುಕೊಳ್ಳಲಿದೆ ಎನ್ನುವ ಕುತೂಹಲ ಜೋರಾಗಿದೆ. ಇನ್ನಷ್ಟು ಕುತೂಹಲಕರ ವಿಷಯಗಳನ್ನ ತಿಳಿದುಕೊಳ್ಳೋದಕ್ಕೆ Panchami talks ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಲೇಬೇಡಿ.